ಬೀಜ JDSದು, ಗಿಡ ಕಾಂಗ್ರೆಸ್ದು ಅಲ್ಲ ಸರ್? ಹೌದಾ ಅಲ್ಲ? ಕರೆಕ್ಟಾಗಿ ಹೇಳಿ. ಅಲ್ಲ, ಬೀಜ JDSದು, ದೇವೇಗೌಡರದ್ದು, ಗಿಡ ಬಂದು ಸಿದ್ದರಾಮಯ್ಯದು, ಇಷ್ಟೇ ವ್ಯತ್ಯಾಸ, ಏನಿಲ್ಲ. ಓಕೆ, ಅಟ್ಲ ಇತ್ನು ಮಂದೆ. ಸೊ ನನ್ನ ಹಿತೈಷಿಗಳು ಬಾರ್ದು. ಆಡಳಿತ ಪಕ್ಷ ಕಾಂಗ್ರೆಸ್ ಪಕ್ಷ, ನಮಗೆ ಅಧಿಕಾರ ಇಲ್ಲ. ನಿನ್ನೆ ಒಂದು ಅಮೌಂಟ್ ಬಿಡುಗಡೆ ಆಯ್ತು ಕೋಲಾರ ಜಿಲ್ಲೆಗೆ. ಕೋಲಾರ ಜಿಲ್ಲೆಗೆ ಒಂದು ಅಮೌಂಟ್ ಬಿಟ್ಟು ನಾನು ನೋವನ್ನು ನಿಮ್ಮ ಹತ್ರ ಹೇಳ್ಕೊಂತೀನಿ. ಕೋಲಾರ ಜಿಲ್ಲೆಗೆ ಒಂದು ಅಮೌಂಟ್ ಬಿಡುಗಡೆ ಆಯ್ತು. KGFಗೆ 1 ಕೋಟಿ 25 ಲಕ್ಷ, ಮಾಲೂರಿಗೆ 1 ಕೋಟಿ, ಕೋಲಾರ್ಗೆ 1 ಕೋಟಿ, SN ನಾರಾಯಣಸ್ವಾಮಿಗೆ 1.5 ಕೋಟಿ, ಮುಳಬಾಗಿಲು ಶಾಸಕರಿಗೆ 30 ಲಕ್ಷ, ವೆಂಕಟೇಶ್ವರಿಗೆ 30 ಲಕ್ಷ. ಇದು ನಮ್ಮ ಕರ್ಮ. ನೀವು ಹೇಳಿದಿರಿ, ನೀವು ಗೆಲ್ಸಿದಿರಿ, ಬಟ್ ಆ ನೋವನ್ನು ಹೇಳ್ಕೊಳ್ಳೋಕೆ ಕಣ್ಣ ನೀರು ಬರುತ್ತೆ ನಮ್ಮ ಪರಿಸ್ಥಿತಿ. ನಾನೊಬ್ಬ ಶಾಸಕನೇ, ನಾನು ಮೀಸಲಾತಿಲಿದ್ದೀನಿ. ಮೀಸಲಾತಿ ಅಮೌಂಟ್ ಕೊಡ್ಲಿಕ್ಕೆ ಈ ಸರ್ಕಾರ ತಾರತಮ್ಯ ಮಾಡ್ತಾರೆ. ಅದು ಮೀಸಲಾತಿ ಬರ್ಬೇಕಾಯ್ತು ಅಮೌಂಟ್, ಹೌದಲ್ವಾ? ನೀವು ಹೇಳ್ತೀರಿ, ನನ್ನ ನೋವು ನಾನೇ ನುಂಗ್ಕೋತೀನಿ ಅದನ್ನು. ಯಾಕಂದ್ರೆ ಅಧಿಕಾರ ಇದ್ದವ್ರಿಗೆ ಒಂದು, ಅಧಿಕಾರ ಇಲ್ದವ್ರಿಗೆ ಒಂದು ಈ ಸರ್ಕಾರ ಮಾಡ್ತಾ ಇದೆ. ಸೊ ಅದರಿಂದ ತಾಳ್ಮೆ ಇರೋಣ. ಬಹುಶಃ ನಮ್ಮಲ್ಲಿ ಕೂಡ ಅದು ಬರ್ತದೆ. ಈ ತಾಳ್ಮೆನ ಕಳ್ಕೊಳ್ತಕ್ಕಂಥ ವಿಷಯ ಬೇಡ. ಯಾವ್ದು ಹೇಳ್ತೀನಿ, ನೀವು ನಾನು ನಿಮ್ಮ ಹತ್ರ ಕೇಳೋದಿದೆ, ಆ ಸಮಯ ಬರ್ತದೆ. ಅದು ಕೇಳಿದಾಗ ಏಪ್ರಿಲ್ 27 ಆದ್ಮೇಲೆ ಹೇಳ್ತೀನಿ ಎಲ್ರಿಗೂ, ಆಯ್ತಲ್ವಾ? ಸೊ ಪ್ರತಿ ಕಟ್ಟಡಕ್ಕೂ 2 ಲಕ್ಷ ರೂಪಾಯಿ ನಾನು ಅನುದಾನ ಕೊಡ್ತೀನಿ, ಆಯ್ತಲ್ವಾ? ಚಪ್ಪಾಳೆ ಹೊಡಿ, ಚಪ್ಪಾಳೆ ಹೊಡಿ, వచ్చేసా వచ్చేసా, ಚಪ್ಪಾಳೆ ಹೊಡೆದಿಲ್ಲ. ನನ್ನ ನೀವು ಗೆಲ್ಸಿರ್ತಕ್ಕಂಥ ಮೇಲೆ ನಿಮ್ಮ ಮೇಲೆ ನಿಮಗೂ ನೀವು ಎಷ್ಟನ್ನ ಹಾಕೊಂಡು ನಾನು ನಿಮ್ಮ ಜೊತೆ ಇರ್ತೀನಿ. ಆ ಸೋತಾಗೆ ನಿಮ್ಮ ಜೊತೆ ಇದನ್ನ ಗೆದ್ದಾಗಿರಲ್ವಾ? ಇದನ್ನ ಅರ್ಥ ಮಾಡ್ಕೊಂಡು ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಹೇಳ್ತಾ, ಇದೇ ತರ ಒಗ್ಗಟ್ಟು, ಇದೇ ತರ ಅಭಿವೃದ್ಧಿ ಪ್ರತಿ ಹಳ್ಳಿಯಲ್ಲಿ ಪ್ರತಿ ಹಾಲು ಉತ್ಪಾದಕರಲ್ಲಾದ್ರೆ ಖುಷಿ ಪಡ್ತಕ್ಕಂಥ ಫಸ್ಟ್ ವ್ಯಕ್ತಿ ನಾನು ಆಗ್ತೀನಿ ಅಂತ ಹೇಳ್ತಾ, ನಂಜೇಗೌಡರಿಗಾಗಿ ಲೇಟ್ ಆಗಿದೆ, ಅದಕ್ಕೋಸ್ಕರ ಅವಕಾಶ.